ಬಾಡಿ ಶಾಪ್ ಬೆಂಗಳೂರಿನ ಮಾಲ್ ಆಫ್ ಏಷ್ಯಾದಲ್ಲಿ ಹೊಸ ಆಕ್ಟಿವಿಸ್ಟ್ ವರ್ಕ್ಶಾಪ್ ಸ್ಟೋರ್ ಅನ್ನು ಪ್ರಾರಂಭಿಸಿದೆ. ಇದು ನಗರದಲ್ಲಿ ಅಂಗಡಿಗಳ ಸಂಖ್ಯೆಯನ್ನು ಹತ್ತೊಂಬತ್ತಕ್ಕೆ ಕೊಂಡೊಯ್ಯುತ್ತದೆ. ಮಳಿಗೆಯು ಮಹಿಳೆಯರ ಯಶಸ್ಸನ್ನು ಎತ್ತಿ ತೋರಿಸುವ ಭಿತ್ತಿಚಿತ್ರಗಳನ್ನು ಪ್ರದರ್ಶಿಸುತ್ತದೆ, ಸಬಲೀಕರಣ ಮತ್ತು ಸುಸ್ಥಿರತೆಗೆ ಬ್ರ್ಯಾಂಡ್ನ ಸಮರ್ಪಣೆಯನ್ನು ಪ್ರತಿಬಿಂಬಿಸುತ್ತದೆ. ಬೆಂಗಳೂರು: ದೇಶದಲ್ಲಿ ತನ್ನ ನೆಲೆಯನ್ನು ಮತ್ತಷ್ಟು ಗಟ್ಟಿಗೊಳಿಸುತ್ತಾ, ಬ್ರಿಟಿಷ್ ಮೂಲದ ಅಂತಾರಾಷ್ಟ್ರೀಯ ವೈಯಕ್ತಿಕ ಆರೈಕೆ ಬ್ರಾಂಡ್ ಆಗಿರುವ the ಬಾಡಿ ಶಾಪ್ ಬೆಂಗಳೂರಿನಲ್ಲಿ ಹೊಸ ಆಕ್ಟಿವಿಸ್ಟ್ ವರ್ಕ್ಶಾಪ್ ಸ್ಟೋರ್ ಅನ್ನು ಉದ್ಘಾಟಿಸಿದೆ. ಏಷ್ಯಾದ ಗೌರವಾನ್ವಿತ ಮಾಲ್ನಲ್ಲಿ ನೆಲೆಗೊಂಡಿರುವ ಈ ಹೊಸ ಮಳಿಗೆಯು ಸುಮಾರು ಐನೂರ ಎಂಬತ್ನಾಲ್ಕು ಚದರ ಅಡಿಗಳಷ್ಟು ವಿಸ್ತಾರವಾಗಿದೆ. ಇದು ನಗರದ ಎರಡನೇ ಪೂರ್ಣ ಪ್ರಮಾಣದ ವರ್ಕ್ಶಾಪ್ ಅಂಗಡಿಯಾಗಿದೆ. ಈ ಸೇರ್ಪಡೆಯೊಂದಿಗೆ ಬೆಂಗಳೂರಿನಲ್ಲಿ ಬ್ರ್ಯಾಂಡ್ನ ಉಪಸ್ಥಿತಿಯು ಒಟ್ಟು ಇಪ್ಪತ್ಮೂರು ಮಳಿಗೆಗಳನ್ನು ತಲುಪುತ್ತದೆ, ಅವುಗಳಲ್ಲಿ ಹತ್ತೊಂಬತ್ತು ಸ್ವತಂತ್ರ ಔಟ್ಲೆಟ್ಗಳಾಗಿವೆ. ಕಾರ್ಯಕರ್ತ ಕಾರ್ಯಾಗಾರದ ಅಂಗಡಿಯು ಅಂಗಡಿಯ ಗೋಡೆಗಳನ್ನು ಅಲಂಕರಿಸುವ ಮ್ಯೂರಲ್ ವಿನ್ಯಾಸವನ್ನು ಆಕರ್ಷಿಸುವ ಮೂಲಕ ಬ್ರ್ಯಾಂಡ್ನ ಸುಸ್ಥಿರತೆಯ ನೀತಿಯನ್ನು ಒಳಗೊಂಡಿರುತ್ತದೆ. ಮಹಿಳೆಯರ ಯಶಸ್ಸಿನ ಮೇಲೆ ಕೇಂದ್ರೀಕೃತವಾಗಿರುವ ಮ್ಯೂರಲ್ ಬೆಂಗಳೂರಿನ ಡೈನಾಮಿಕ್ ಮೂಲಸೌಕರ್ಯ ಮತ್ತು ಪ್ರವರ್ಧಮಾನಕ್ಕೆ ಬರುತ್ತಿರುವ ತಂತ್ರಜ್ಞಾನ ಕ್ಷೇತ್ರವನ್ನು ಸಂಕೇತಿಸುವ ಡೂಡಲ್ಗಳನ್ನು ಸಂಕೀರ್ಣವಾಗಿ ನೇಯ್ಗೆ ಮಾಡುತ್ತದೆ. ಹಸಿರಿನ ಹಸಿರು ಮತ್ತು ತಮಾಷೆಯ ಗುಳ್ಳೆಗಳ ಮಧ್ಯೆ ಇರುವ ರೋಮಾಂಚಕ ನೇರಳೆ ಹೂವು ವಿಚಿತ್ರವಾದ ಅಂಶವನ್ನು ತುಂಬುತ್ತದೆ, ತಾಂತ್ರಿಕ ನಾವೀನ್ಯತೆ, ಸಾಂಸ್ಕೃತಿಕ ಶ್ರೀಮಂತಿಕೆ ಮತ್ತು ನೈಸರ್ಗಿಕ ಸೌಂದರ್ಯದ ನಗರದ ವಿಶಿಷ್ಟ ಸಮ್ಮಿಳನವನ್ನು ಒತ್ತಿಹೇಳುತ್ತದೆ. ಈ ರೋಮಾಂಚಕ ಚಿತ್ರಣವು ಬೆಂಗಳೂರಿನ ಶ್ರೀಮಂತ ಶೈಕ್ಷಣಿಕ ಭೂದೃಶ್ಯ ಮತ್ತು ಸಂಶೋಧನಾ ಕೇಂದ್ರಗಳ ಸಮೃದ್ಧಿಯನ್ನು ಎತ್ತಿ ತೋರಿಸುತ್ತದೆ, ಶಿಕ್ಷಣ ಮತ್ತು ವೃತ್ತಿಪರ ಪ್ರಗತಿಯ ಮೂಲಕ ಮಹಿಳಾ ಸಬಲೀಕರಣವನ್ನು ಪೋಷಿಸಲು ನಗರದ ದೃಢವಾದ ಬದ್ಧತೆಯನ್ನು ಒತ್ತಿಹೇಳುತ್ತದೆ.